ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಂತೋಷವಾಗಿ ಆರೋಗ್ಯವಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನು ಲಾಸ್ಟ್ ವಿಡಿಯೋದಲ್ಲಿ ಸುಮಾರಷ್ಟು ಜನ ನೀವು ನಿಮ್ಮ ಲೈಫ್ ಸ್ಟೈಲ್ ವಿಡಿಯೋನ ನಮ್ಮ ಜೊತೆ ಹಂಚ್ಕೊಳ್ಳಿ ಅಂತ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ಬಂದು ನನ್ನ ಬೆಳಗಿನ ದಿನಚರಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ವ್ಲಾಗ್ನ ನಾನು ರೆಡಿ ಮಾಡಿದ್ದೀನಿ. ಸೊ ನನ್ನ ಬೆಳಗ್ಗೆ ಆಲ್ರೆಡಿ ಇವಾಗ <laughs> ಮಧ್ಯಾಹ್ನ ಆಗ್ತಾನೆ ಬಂತು. ಇನ್ನು ಬೆಳಗ್ಗೆ ಯಾವ ರೀತಿಯಾಗಿ ನನ್ನ ದಿನ ಇತ್ತು ಅಂತ ಹೇಳ್ಬಿಟ್ಟು ಒಂದ್ಸಲ ಹೋಗಿ ನೋಡ್ಕೊಂಡು ಬನ್ನಿ. ನಾನು ಮಗು ಆದಮೇಲೆ ಒಂದು ಆರು ಮುಕ್ಕಾಲು ಏಳು ಗಂಟೆ ಹಂಗೆ ಇವಾಗ ಎದ್ದೇಳ್ತಾ ಇದ್ದೀನಿ. ಅಮ್ಮ ಮನೇಲಿದ್ದ ಕಂಪ್ಲೀಟ್ ರೆಸ್ಟಲ್ಲೇ ಇದ್ದೆ. ಇವಾಗ ಸ್ವಲ್ಪ ಬೇಗ ಟಿಫಿನ್ ಮಾಡಬೇಕಾಗಿದೆ ಅಂದರೆ ಸ್ವಲ್ಪ ಬೇಗನೆ ಎದ್ದೇಳ್ತೀನಿ. ಏಳು ಗಂಟೆ ಸ್ವಲ್ಪ ಈಗ ನಂಗೆ ಬೇಗನೆ ಅಂತ ಅನ್ನಿಸ್ತಾ ಇದೆ. ಬೆಳಗ್ಗೆ ಎದ್ದಿದ್ದೇನೆ, ಮುಖ ಎಲ್ಲ ತೊಳ್ಕೊಂಡು ಒಂದು ಐದರಿಂದ ಆರು ಎಸಲಷ್ಟು ಕರಿಬೇವನ್ನ ತಿಂದ್ಬಿಟ್ಟು ಅದಾದ ನಂತರ ರಾತ್ರಿಯೇ ಮೆಂತ್ಯ ಕಾಳನ್ನ ನೆನೆಗಿಟ್ಟಿದ್ದೆ. ಅದನ್ನು ನೀರು ಜೊತೆ ಮೆಂತೆ ಮೆಂತ್ಯ ನೀರನ್ನ ಕೊಟ್ಬಿಟ್ಟು ನಂತರ ಉಳಿದಿರೋ ಮೆಂತ್ಯ ಕಾಳನ್ನ ಚೆನ್ನಾಗಿ ಅಗದು ನುಂಗಬೇಕು. ಹೀಗೆ ಮಾಡೋದ್ರಿಂದ ಮಗುಗೆ ಹಾಲಿನ ಸಪ್ಲೈ ಚೆನ್ನಾಗಿ ಸಿಗುತ್ತೆ. ಮೆಂತ್ಯಕಾಳಲ್ಲಿ ಒಳ್ಳೆ ಬೆನಿಫಿಟ್ಸ್ ಇದೆ. ಸೊ ಹಾಗಾಗಿ ಈ ಥರನೂ ಮಾಡ್ತೀನಿ. ಕೆಲವೊಮ್ಮೊಮ್ಮೆ ಊರಿಂದ ನಾನು ನುಗ್ಗಿ ಸೊಪ್ಪನ್ನ ಪುಡಿ ಮಾಡಿಕೊಂಡು ತೊಗೊಂಡು ಬಂದಿದ್ದೆ. ನೀವು ಸುಮಾರಷ್ಟು ಜನ ಕೇಳ್ತಾನೆ ಇದ್ರಿ, ಏನದು ಪುಡಿ ಹಾಕೊಂಡು ಕುಡಿದ್ರಲ್ಲ ಅವತ್ತು ಅಂತ ಹೇಳ್ಬಿಟ್ಟು. ಅದು ನುಗ್ಗಿ ಸೊಪ್ಪಿನ ಪುಡಿ, ಬಿಸಿ ನೀರಿನ ಜೊತೆ ಸ್ವಲ್ಪ ನುಗ್ಗಿ ಸೊಪ್ಪಿನ ಪುಡಿನ ಹಾಕ್ಕೊಂಡು ಅದನ್ನು ಕುಡಿತೀನಿ. ನುಗ್ಗಿ ಸೊಪ್ಪಿನ ಪುಡಿ ಕೆ ಎಲ್ಲಿ ಯಾರಿಗೆಲ್ಲ ಇಷ್ಟು ಇಡಿಸುತ್ತೆ ಅದನ್ನು ಒಂದು ಸಲ ಒಂದು ಎರಡು ಸಲ ಟ್ರೈ ಮಾಡಿಬಿಟ್ಟು ನಂತರ ಅದನ್ನು ಬಳಸಿದ್ರೆ ಒಳ್ಳೆಯದು. ಬಟ್ ಅದರಲ್ಲಿ ತುಂಬ ಜಾಸ್ತಿ ಕ್ಯಾಲ್ಶಿಯಮ್ ಇರೋದ್ರಿಂದ ನಮ್ಮ ಬೋನ್ ಸ್ಟ್ರೆಂತಿಗಾಗಿರ್ಬೋದು, ಹಾಗೆಯೇ ನಮ್ಮ ಬಾಡಿಗೆ, ನಮ್ಮ ಈ ಮಗುಗೆ ಹಾಲು ಉಣಿಸ್ತಾ ಇರೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ, ನಿಮ್ಗೆ ಹಿಡಿಸ್ತು ಅಂದರೆ ಕಂಟಿನ್ಯೂ ಮಾಡಿ, ಅಥವಾ ನಿಮ್ಗೆ ಹಿಡಿಸಿಲ್ಲ ಬೇಡ ಅಂತ ಅನಿಸಿದ್ರೆ ಡಿಸ್ಕಂಟಿನ್ಯೂ ಮಾಡಿ. ಯಾರೆಲ್ಲ ಹಾಲು ಉಣಿಸೋ ಅಂತ ಅಮ್ಮಂತ್ರಿದ್ದೀರಾ, ಸೊ ಇದನ್ನು ಒಂದು ಸಲ ಟ್ರೈ ಮಾಡಿ, ಮೆಂತ್ಯಕಾಳು ಅಥವಾ ನುಗ್ಗಿ ಸೊಪ್ಪಿನ ಪುಡಿ. ಇನ್ನು ರಾತ್ರಿಯೇ ಕಾಳುಗಳನ್ನೆಲ್ಲ ನೆನ್ಗಿಟ್ಟಿದ್ದೆ. ಕಾಬೂಲ್ ಕಡಲೆ ಹಾಗೆ ಹೆಸ್ರು ಕಾಳು, ನಂತರ ಉದ್ದಿನಬೇಳೆ ಎಲ್ಲನೂ ಚೆನ್ನಾಗಿ ನೆಂದಿಟ್ಟು ನೆನ್ಗಿಟ್ಟಿದ್ದೆ. ಇನ್ನು ಇವತ್ತು ಕಾಬೂಲ್ ಕಡಲೆಕಾಳು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆಕಾಳು ಹಾಗೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಐದರಿಂದ ಆರು ವಿಷಲ್ ಬರ್ಸ್ಕೋಬೇಕು. ಇಲ್ಲ ಗಟ್ಟಿ ಗಟ್ಟಿ ಇದ್ದರೆ ಕಾಳು ಪಲ್ಯಕ್ಕಾಗಿರ್ಬೋದು, ಸಲಾಡ್ಗಾಗಿರ್ಬೋದು, ತಿನ್ನೋದಕ್ಕೆ ಅಷ್ಟು ಹೆಚ್ಚಾಗಿ ರುಚಿಯಾಗಿ ಸಿಗಲ್ಲ. ಸೊ ಹಾಗಾಗಿ ಇದನ್ನು ಬೆಳಗ್ಗೆನೇ ಬೇಗನೆ ಬೇಯೋದಕ್ಕೆ ಇಟ್ಬಿಡ್ತೀನಿ. ಬೆಳಗ್ಗೆ ಸಲಾಡ್ ಮಾಡೋಣ ಅಂತ ಹೇಳ್ಬಿಟ್ಟು ಬೇಯೋದಕ್ಕಿಟ್ಟೆ. ನಂತರ ಒಂದಿಷ್ಟು ತರಕಾರಿ ಹಾಲೆಲ್ಲ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಬ್ಲಿಂಕಿಟ್ಟಿಂದ ಹಾಲು ಮತ್ತು ತರಕಾರಿನೆಲ್ಲ ತರಿಸ್ಕೊಂಡ್ಬಿಡ್ತೀನಿ. ನಾನು ಫ್ರೆಶ್ಶಾಗೆ ತರಿಸ್ಕೋತೀನಿ. ಆದ್ರೂ ಬ್ಲಿಂಕಿಟ್ ಏನು ಗೊತ್ತಾ, ಸ್ವಲ್ಪ ಫ್ರಿಜ್ಜಲ್ಲೇ ಇಟ್ಬಿಟ್ಟೆ ಕೊಟ್ಟಿರ್ತಾರೆ, ಅವೆಲ್ಲ ತಣ್ಣಗೆ ಇರುತ್ತೆ, ಅದನ್ನೆಲ್ಲ ಆಚೆ ಕಡೆ ಇಡೋಕ್ಕಾಗಲ್ಲ. ಮತ್ತು ತಿರ್ಗಾ ಫ್ರಿಜ್ಜಲ್ಲೇ ನಾವು ಸ್ಟೋರ್ ಮಾಡಿಡಬೇಕು ತರಕಾರಿನೆಲ್ಲನೂ. ಸೊ ಹಾಗಾಗಿ ತರಕಾರಿನೆಲ್ಲ ಒಂದೊಂದೇ ತೆಗ್ದಿಟ್ಬಿಟ್ಟು ಇನ್ನು ಫ್ರಿಜ್ಜಲ್ಲೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೆಗ್ದಿಟ್ಕೊಳ್ತಾ ಇದ್ದೆ. ಮನೆ ಕೆಲಸ ಸ್ವಲ್ಪ ಬೇಗನೆ ನಾನು ಮಾಡ್ಕೊಳ್ಬೇಕಾಗತ್ತೆ. ಹತ್ತತ್ರ ಸಮಯ ಆಗೋಗ್ಬಿಡುತ್ತೆ. ನಾನು ನಾರ್ಮಲಾಗಿ ವ್ಲಾಗ್ಸ್ ಮಾಡಬೇಕಾದ್ರೆ, ಅಂದರೆ ನಾನು ನಾರ್ಮಲಾಗಿದ್ದಾಗ ನನಗೆ ಅಷ್ಟು ಹೆಚ್ಚಾಗಿ ಸಮಯ ಬೇಕು ಅಂತ ಅನ್ಸಲ್ಲ. ಬೇಗ ಪಟಾಪಟ್ ಅಂತ ಹೇಳ್ಬಿಟ್ಟು ಮಾಡಿಬಿಡ್ತೀನಿ. ಒಂದು ಕಾನ್ಸೆಪ್ಟ್ ಇರುತ್ತೆ, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ಕೊಳ್ತಾ ಹೋಗ್ತೀನಿ. ಬಟ್ ವ್ಲಾಗ್ಸ್ ಮಾಡಬೇಕು ಅನ್ನೋ ಟೈಮಲ್ಲಿ ಸ್ವಲ್ಪ ತಲೆನೇ ಓಡಲ್ಲ, ಆ ಥರ ಅನ್ನಿಸ್ತಾ ಇರುತ್ತೆ. ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗೇ ಬಿಡುತ್ತೆ.
ಇನ್ನು ಹಸಿರು ಬಟಾಣಿ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ತರಿಸ್ಬಿಟ್ಟು ಫಿಲ್ ಮಾಡಿರ್ತೀನಿ. ಇನ್ನು ನಮ್ಮ ಮನೇಲಿ ಗ್ರಾಸರೀಸ್ ಯಾವಾಗಲೂ ಫಿಲ್ ಆಗೇ ಇರುತ್ತೆ. ನಾನು ಯಾವುದಾದ್ರೂ ವಸ್ತು ಖಾಲಿ ಆಯಿತು ಅಂತ ಹೇಳಿದ್ರೆ ಆವಾಗಲೇ ತರಿಸಿ ಫಿಲ್ ಮಾಡೋದ್ರಿಂದ ನನಗೆ ವಸ್ತುಗಳು ಅಷ್ಟು ಹೆಚ್ಚಾಗಿ ಒಂದೇ ಸಲ ರೇಷನ್ ತೊಗೊಂಡು ಬಂದು ಹಾಕ್ಕೊಳ್ಬೇಕು ಅನ್ನೋ ಅಂಥ ಅವಶ್ಯಕತೆ ಬರಲ್ಲ. ಖಾಲಿ ಆದಾದಂಗೆ ನಾನು ಫಿಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಬೆಳಗ್ಗೆಗೆ ಒಂದು ಸ್ವಲ್ಪ ಎ ಬಿ ಸಿ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ನಾನೇನು ಇದನ್ನು ಸುಮಾರು ದಿವಸದಿಂದ ಫಾಲೋ ಮಾಡ್ತಾ ಇಲ್ಲ, ಬಟ್ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಸ ಒಂದು ನಾಲ್ಕರಿಂದ ಐದು ಸಲ ಟ್ರೈ ಮಾಡಿರ್ಬೋದು, ಬಟ್ ಚೆನ್ನಾಗಂತ ಅನಿಸುತ್ತೆ. ಸೊ ಹಾಗಾಗಿ ಎ ಬಿ ಸಿ ಜ್ಯೂಸನ್ನ ಮಾಡ್ಕೊಳ್ತೀನಿ. ಹಣ್ಣುಗಳನ್ನ ಹಾಗೆ ತರಕಾರಿನ ಹಾಗೆ ಸೇವಿಸೋದು ತುಂಬಾ ಒಳ್ಳೆಯದು. ಇನ್ ಕೇಸ್ ಆಗಲ್ಲ ಅಂತೇಳಿದ್ರೆ ಈ ಥರ ಜ್ಯೂಸ್ ಮಾಡ್ಕೊಂಡು ಹೋದರೂ ಕುಡಿಬೋದು. ಆದರೆ ಜ್ಯೂಸ್ ಮಾಡಿದಾಗ ತುಂಬ ಗಟ್ಟಿಯಾಗಿ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಹದವಾಗಿ ರುಬ್ಬಿ ಮಾಡಿಕೊಂಡ್ರೆ ಮಾಡಿ ಕುಡಿದ್ರೆ ತುಂಬಾ ಒಳ್ಳೆಯದು, ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ಹಾಗೆ ನೀವು ಹಾಗೆ ಖಾಲಿಯಾಗಿ ತಿಂತೀರಾ ಅಂತ ಹೇಳಿದ್ರೆ ಅದು ತುಂಬಾ ಒಳ್ಳೆಯದು. ಹಣ್ಣನ್ನು ಕಚ್ಚಿ ತಿನ್ಬೇಕಂತೆ, ಹಾಗೆ ತಿನ್ನೋದ್ರಿಂದ ಒಳ್ಳೆ ಪ್ರೋಟೀನ್ ಅದರಲ್ಲಿ ಇರುವಂಥ ವಿಟಮಿನ್ಸ್ಗಳು ಚೆನ್ನಾಗಿ ಸಿಗುತ್ತೆ. ಸೊ ಹಾಗಾಗಿ ಇನ್ನು ನಾನು ಜ್ಯೂಸ್ನೆಲ್ಲ ಮಾಡ್ಕೊಂಡಿದ್ದೆ. ಇನ್ನು ಪಲ್ಪೆಲ್ಲ ಉಳ್ದಿರತ್ತಲ್ವ, ಅದನ್ನೆಲ್ಲ ಒಂದು ಕಡೆ ತೆಗೆದಿಟ್ಕೊಂಡ್ಬಿಡ್ತೀನಿ. ಇವತ್ತು ಒಂದು ಪ್ರೋಟೀನ್ ರಿಚ್ ಆಗಿರೋ ಅಂಥ ಒಂದು ತಿಂಡಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಕಡಲೆ ಬೀಜ ಅಂದರೆ ಶೇಂಗಾ ಬರುತ್ತಲ್ವ, ಅದನ್ನು ಹುರಿದಿಟ್ಟಿದ್ದೆ. ಸಿಪ್ಪೆನೆಲ್ಲ ತೆಗೆದಿಟ್ಕೊಂಡು ನಾರ್ಮಲ್ ಶೇಂಗಾ ಚಟ್ನಿ ಮಾಡೋದು ಎಲ್ರಿಗೂ ಗೊತ್ತೇ ಇರುತ್ತೆ. ಶೇಂಗಾ ಹಾಕಿ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಬೇಕು ಅಂದರೆ ಕೊಬ್ಬರಿನೂ ಸೇರಿಸ್ಕೊಳ್ಬೋದು. ನಾನು ಇಷ್ಟನ್ನು ಹಾಕಿದೆ, ಅದಾದಮೇಲೆ ಮತ್ತೆ ಕೊಬ್ಬರಿ ಹಾಕಬೇಕು ಅಂತ ಅನಿಸಿ ಮತ್ತೆ ಕೊಬ್ಬರಿ ರುಬ್ಬಿ ಹಾಕಿದೆ. ಇನ್ನು ಒಂದು ಪ್ರೋಟೀನ್ ರಿಚ್ ಆಗಿರೋಂಥ ಬ್ರೇಕ್ಫಾಸ್ಟ್ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ನೋಡೋಣ. ಮೊದಲು ಒಂದು ಚಾಪರ್ಗೆ ನಾನು ಒಂದಿಷ್ಟು ಹೆಸ್ರು ಕಾಳನ್ನ ನೆನೆಸಿಟ್ಟಿದ್ನಲ್ವ, ಅದನ್ನು ಹೆಸ್ರು ಕಾಳನ್ನ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ, ಹಾಗೆ ಒಂದೆರಡೇ ಎರಡು ಹಸಿರು ಮೆಣಸಿನ್ಕಾಯಿನ ಸೇರಿಸಿ ಚೆನ್ನಾಗಿ ನುಣ್ಣಗಾಗೋವರೆಗೂ, ಅಂದರೆ ತರ್ತರಿ, ತುಂಬ ನುಣ್ಣಗಲ್ಲ, ಸ್ವಲ್ಪ ಸ್ವಲ್ಪ ತರ್ತರಿ ಆಗೋವರೆಗೂ ಚೆನ್ನಾಗಿ ಚಾಪ್ ಮಾಡ್ಕೋಬೇಕು. ಇದನ್ನು ಚಾಪ್ ಮಾಡ್ಕೊಂಡಿರೋದನ್ನು ಒಂದು ಕಡೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನೋಡ್ತಿರ್ಬೋದು, ತರ್ತರಿಯಾಗಿ ಚಾಪ್ ಆಗಿದೆ. ಈಗ ಒಂದು ಪಾತ್ರೆಗೆ ನಾನು ಚಾಪ್ ಮಾಡಿ ಇಟ್ಕೊಂಡಿರೋಂಥ ಹೆಸ್ರು ಕಾಳು, ನಂತರ ಕ್ಯಾರೆಟ್, ಹಾಗೆ ತುರಿದಿರುವಂಥ ಬೀಟ್ರೋಟು, ನಂತರ ಸಣ್ಣದಾಗಿ ಮತ್ತೆ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ ಈರುಳ್ಳಿ. ಹಾಗೆ ಆವಾಗಲೇ ನಾನು ಜ್ಯೂಸಿಂದ ತೆಗ್ದಿದ್ನಲ್ವ, ಅದರಲ್ಲಿ ಕ್ಯಾರೆಟೇ ಜಾಸ್ತಿ ಇತ್ತು, ಸೊ ಹಾಗಾಗಿ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ರಾಗಿ ಹಿಟ್ಟು, ಒಂದು ಎರಡು ಸ್ಪೂನಷ್ಟು ರಾಗಿ ಹಿಟ್ಟು. ಇದರಲ್ಲಿ ಸ್ವಲ್ಪ ತರಕಾರಿನೇ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಏನಂತಾರೆ ರಾಗಿ ಹಿಟ್ಟನ್ನು ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸ್ಕೊಂಡ್ರೆ ಸಾಕು. ನಿಮ್ಗೆ ಬೇಕು ಅಂದರೆ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಯಾವ ಹಿಟ್ಟು ಬೇಕಾದರೂ ಹಾಕ್ಕೊಳ್ಬೋದು. ನಾನು ತರಕಾರಿನೇ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಹಿಟ್ಟನ್ನು ಕಡಿಮೆ ಹಾಕ್ಕೊಂಡಿದ್ದೀನಿ. ಈ ನೀವು ತರಕಾರಿ ಕಡಿಮೆ ಹಾಕ್ಕೊಂಡು ಹಿಟ್ಟು ಜಾಸ್ತಿ ಹಾಕೋತೀರಾ ಅಂದರೆ ತಾಲಿಪಟ್ಟು ಥರ ಏನಾದರೂ ಮಾಡ್ಕೊಳ್ಬೋದು. ಇದು ನಾನು ತರಕಾರಿ ಜಾಸ್ತಿ ಹಾಕಿರೋದ್ರಿಂದ ಕೈಯಲ್ಲಿ ಬಟರ್ ಪೇಪರ್ ಮೇಲೆ ತೊಟ್ಟಿ ಹಾಕೋದಕ್ಕಿಂತ ಬೆಟರು ಹಂಚ ಮೇಲೆ ಅದೇ ರೀತಿಯಾಗಿ ಹಾಕೋದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಬರೋವರೆಗೂ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಅದ್ರ ಜೊತೆ ಕಾಳುಗಳು ಸಹ ಚೆನ್ನಾಗಿ ಬೆಂದಿತ್ತು, ಹಾಗಾಗಿ ಸಲಾಡ್ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಒಂದಿಷ್ಟು ಕಾಬೂಲ್ ಕಡಲೆಕಾಳು, ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟ್ ಹಾಗೆ ಮೊಸರನ್ನ ಬಳಸ್ತಾ ಇದ್ದೀನಿ. ಮೊಸರನ್ನ ಆದರೂ ಹಾಕ್ಬೋದು, ನಾನಿಲ್ಲಿ ಗ್ರೀಕ್ ಯೋಗಟ್ನ ಹಾಕ್ತಾ ಇದ್ದೀನಿ. ಇದು ಸಖತ್ ಪ್ರೋಟೀನ್ ಇರುತ್ತೆ, ಸೊ ಹಾಗಾಗಿ ಸ್ವಲ್ಪ ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸಲಾಡ್ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಸೌತೆಕಾಯಿ, ನಿಮ್ಗೆ ಇಷ್ಟವಾಗಿರೋಂಥ ತರಕಾರಿ ಎಲ್ಲನೂ ಸೇರಿಸ್ಕೊಳ್ಬೋದು. ತುಂಬಾ ರಿಚ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಕಾಬೂಲ್ ಕಡಲೆಕಾಳಲ್ಲಿ ಒಳ್ಳೆ ಪ್ರೋಟೀನ್ ಇರುತ್ತೆ, ಹಾಗೆ ಲೆಸ್ ಕ್ಯಾಲರೀಸ್ ಇರುತ್ತೆ. ಮಸ್ಟಾಗಿ ಒಂದ್ಸಲ ಈ ಥರ ರೆಸಿಪೀಸ್ಗಳನ್ನ ಬೆಳಗ್ಗೆ ಟ್ರೈ ಮಾಡಿ. ನಾಷ್ಟಕ್ಕೆ ಅದನ್ನು ಒಂದೇ ತಿನ್ಬೋದು ಬ್ರೇಕ್ಫಾಸ್ಟ್ಗೆ. ನಾನು ಸ್ವಲ್ಪ ನನ್ನ ಹಸ್ಬೆಂಡ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಕಾಳೆಲ್ಲ ತಿನ್ನಲ್ಲ ಅವ್ರು ಇದನ್ನೆಲ್ಲ ಕೊಟ್ಟರೆ. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ನಾನು ಈ ಥರ ಚೀಲ ಥರ ರೆಡಿ ಮಾಡ್ಕೊಂಡಿದ್ದೀನಿ, ಹೆಲ್ತಿ ಚೀಲ ಥರ. ಸೊ ಇನ್ನು ನಾನು ಒಂದು ಎಲ್ಲ ರೆಡಿ ಮಾಡಿಟ್ಬಿಟ್ಟು ಮಗುನ ಎಬ್ಬಿಸ್ಬಿಡೋಣ. ಅವ್ನು ಎಬ್ಬಿಸಿ ಅವನಿಗೂ ಸ್ವಲ್ಪ ಬಿಸಿಲು ತೋರಿಸಿ ಅದಾದ ನಂತರ ಸ್ವಲ್ಪ ಹೊತ್ತು ಆಟ ಆಡಿಸಿದ ನಂತರ ಸ್ನಾನ ಮಾಡ್ಸೋದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಖುಷಿ ಮತ್ತು ಪಾಪು ಇಬ್ಬರು ಒಟ್ಟಿಗೆ ಮಲ್ಕೊಂಡ್ಬಿಟ್ರೆ ಇಬ್ರಿಗೂ ಎಚ್ಚರನೇ ಆಗಲ್ಲ ಅಂತ ಅನಿಸುತ್ತೆ. ಆ ರೀತಿಯಾಗಿ ಮಲ್ಕೊಂಡಿರ್ತಾರೆ. ಖುಷಿ ಸುತ್ತು ಆರಾಮಾಗಿ ಮಲ್ಕೋತಾನೆ, ಆ ಥರ ಎಲ್ಲ ಕೈ ಹಾಕೋದು ಕಾಲು ಹಾಕೋದು ಆ ಥರ ಎಲ್ಲ ಮಾಡಲ್ಲ. ಸೊ ಆರಾಮಾಗಿ ಮಲಗಿರ್ತಾನೆ. ಇನ್ನು ಪಾಪುನ ಕರ್ಕೊಂಡು ಬಂದು ಅವನಿಗೆ ಸಿಕ್ಕಾಪಟ್ಟೆ ನಿದ್ದೆ ಆಯಿತು, ಬೆಳಗ್ಗೆ ಬೇಗ ಎದ್ಬಿಡ್ತಾನಲ್ವ, ಅದಾದಮೇಲೆ ಮಲಗಿಸಿರ್ತೀನಿ ನಾನು. ಇವತ್ತು ಸ್ವಲ್ಪ ಬಿಸಿಲು ಸ್ವಲ್ಪ ಜಾಸ್ತಿನೇ ಆಯಿತು, ಅದು ಹೇಳಿದ್ನಲ್ವ ವ್ಲಾಗ್ ಮಾಡ್ಕೊಳ್ತಾ ಸ್ವಲ್ಪ ಬಿಸಿಲು ಜಾಸ್ತಿ ಆಯಿತು, ಹಾಗಾಗಿ ಬೇಗ ಒಳಗಡೆ ಕರ್ಕೊಂಡು ಬಂದುಬಿಟ್ಟೆ. ಇನ್ನು ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಡೈಲಿ ನಾನು ಒಂದು ಎಂಟೂವರೆ ಎಂಟು ಮುಕ್ಕಾಲು ಅಷ್ಟೊತ್ತಿಗೆ ಮಗುಗೆ ಸ್ನಾನ ಮಾಡಿಸ್ಬಿಡ್ತೀನಿ. ಹಾಗಾಗಿ ಮೊದಲು ಮಗುಗೆ ಎಣ್ಣೆ ಹಚ್ಚೋದಕ್ಕೆ ಸ್ವಲ್ಪ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಎಣ್ಣೆನ ಕಾಯಿಸ್ಕೊಳ್ತಾ ಇದ್ದೀನಿ. ಅಂದರೆ ಕಾದಿರುವಂಥ ನೀರಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಸ್ನಾನ ಮಾಡಿಸ್ತೀನಿ, ಕಾಯಿಸ್ಬಿಟ್ಟು ಎಣ್ಣೆನ. ಇನ್ನು ಖುಷಿ ಥರ ಏನು ಸ್ನಾನ ಮಾಡಿಸ್ಕೊಳ್ಳಲ್ಲ, ಸ್ವಲ್ಪ ಹಠ ಮಾಡೇ ಮಾಡ್ತಾನೆ. ಯಾವ ರೀತಿ ಸೌಂಡ್ ಮಾಡ್ತಿದ್ದಾನೆ ಕೇಳಿಸ್ಕೊಳ್ಳಿ ನೀವು ಒಂದ್ಸಲ. ಇನ್ನು ಖುಷಿಗೆ ಬೆಳಗ್ಗೆ ಸ್ವಲ್ಪ ನಿದ್ದೆ ಜಾಸ್ತಿ ಅಂತಲೇ ಹೇಳ್ಬೋದು. ಅವನು ರಾತ್ರಿ ಬೇಗ ಮಲಗಲ್ಲ ಅವನು, ಆ ರೀತಿಯಾಗಿ ನಂತರನೇ ಅವನು. ನನಗೂ ರಾತ್ರಿ ಬೇಗ ನಿದ್ದೆ ಬರಲ್ಲ, ಎಷ್ಟೊತ್ತಾದರೂ ಎಚ್ಚರ ಇರ್ತೀನಿ. ಆದರೆ ಬೆಳಗಿನ ಜಾವ ತುಂಬ ಜಾಸ್ತಿ ನಿದ್ದೆ ಬರ್ತಾ ಇರುತ್ತೆ ನನಗೆ. ಆ ಥರ ಅವನು ಅದೇ ಥರ ಅಭ್ಯಾಸ ಆಗ್ಬಿಟ್ಟಿದ್ದಾನೆ. ಬಟ್ ಅವನಿಗೆ ಆ ಅಭ್ಯಾಸನ ತಪ್ಪಿಸ್ಬೇಕು ನಾನು. ಬೆಳಗ್ಗೆ ಬೇಗ ಎದ್ದೇಳೋ ಥರ, ರಾತ್ರಿ ಬೇಗ ಮಲಗೋ ಥರನ ಅಭ್ಯಾಸ ಮಾಡಿಸ್ಬೇಕು. ಇನ್ನು ಮಗುನ ಸ್ನಾನ ಮಾಡಿಸಿ ಕರ್ಕೊಂಡು ಬಂದು ಈ ರೀತಿಯಾಗಿ ಚೆನ್ನಾಗಿ ಕಾಟನ್ ಬಟ್ಟೆಯಿಂದ ಮಗುನ ಚೆನ್ನಾಗಿ ಸುತ್ತಬಿಟ್ಟು ಮಲಗಿಸ್ಬೇಕು. ಇನ್ನು ವಿಟಮಿನ್ ಡಿ ತ್ರೀದು ಸಿರಪ್ ಬೇರೆ ಡಾಕ್ಟರ್ ಕೊಟ್ಟಿದ್ದರು, ಅದನ್ನು ಸ್ನಾನ ಮಾಡಿಸಿದ ನಂತರ ನಾನು ಆ ಸಿರಪ್ಪನ್ನ ಪಾಪುಗೆ ಹಾಕ್ತೀನಿ. ದಿನ ಒಂದು ಒಂಬತ್ತು ಗಂಟೆ ಅನ್ನೋ ಅಷ್ಟರೊಳಗೆ ಪಾಪುನ ಸ್ನಾನ ಮಾಡಿಸ್ಬಿಡ್ತೀವಿ. ಅದೇ ಒಂಥರ ಸೆಟ್ ಮಾಡಿಬಿಟ್ಟಿದ್ದೀನಿ ಅವನಿಗೆ. ಹೇಳಿದ್ನಲ್ವ, ಎಷ್ಟು ಬೇಗ ಒಂದು ಒಂದು ರೊಟೀನ್ ಅಂತ ಅವನಿಗೆ ಸೆಟ್ ಮಾಡಿರೋದ್ರಿಂದ ಅವನು ಅದೇ ರೀತಿಯಾಗಿ ನಮಗೆ ರಾತ್ರಿ ಮಲಗಿರೋ ಥರನೇ ಮಲ್ಗೋಕ್ಕೂ ನಮಗೂ ಟೈಮ್ ಕೊಡ್ತಾನೆ. ಬೆಳಗ್ಗೆ ಸ್ವಲ್ಪ ನಾನು ಎದ್ದಾಗ ಆಟ ಆಡ್ಸೋ ಥರನೂ ಜಾಸ್ತಿ ಇರ್ತಾನೆ. ಅಂದರೆ ಚಿಕ್ಕವನಲ್ವ, ಹಾಗಾಗಿ ಸ್ವಲ್ಪ ನಿದ್ದೆ ಜಾಸ್ತಿನೇ ಇವಾಗ ಅವನಿಗೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ರೂಮ್ನೆಲ್ಲ ಸ್ವಲ್ಪ ಕತ್ತಲೆ ಮಾಡಿಬಿಟ್ಟು, ಅಂದರೆ ಬೆಳಕು ಬರದೇ ಇರೋ ಥರ ಸ್ವಲ್ಪ ಗಾಳಿ ಕಡಿಮೆ ಬರೋ ಥರ, ಎದ್ದೇಳದೆ ಇರೋ ಥರ ಸ್ವಲ್ಪ ಹೊತ್ತು ಮಲಗಿಸ್ತೀನಿ. ಈ ರೀತಿಯಾಗಿ ಸ್ನಾನ ಮಾಡಿ ಮಲಗಿಸ್ಬಿಟ್ರೆ ಒಂದು ಒಂಬತ್ತು ಗಂಟೆಗೆ ಮಲಗಿಸಿದ್ರೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಎದ್ದೇಳ್ತಾನೆ. ಅಷ್ಟರೊಳಗೆ ನಂದೆಲ್ಲ ಕೆಲಸನೂ ಮುಗ್ದೋಗಿರತ್ತೆ. ಇನ್ನು ಮಧ್ಯಾಹ್ನ ಅಡುಗೆನೂ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಕಾಬೂಲ್ ಕಡಲೆಕಾಳನ್ನ ನೆನೆಸಿಟ್ಟಿದ್ನಲ್ವ, ಬೇಯಿಸಿಟ್ಟಿದ್ನಲ್ವ, ಅದರದ್ದೇ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಕಾಬೂಲ್ ಕಡಲೆಕಾಳಿಂದು ಪಲ್ಯನ ರೆಡಿ ಮಾಡಿಬಿಟ್ಟೆ. ಇನ್ನು ಮೊದಲು ಸ್ನಾನ ಮಾಡ್ಕೊಂಡು ಬಿಡೋಣ ಅಂತ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಬರ್ತೀನಿ, ಅದಾದಮೇಲೆ ತಿಂಡಿ ತಿಂತೀನಿ ಅಂತ ಹೇಳಿದರು. ಇದು ಬೇಯೋದಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ. ಒಂದು ಸಣ್ಣ ಉರಿಲೇ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಬೇಕು. ಸೊ ಹಾಗಾಗಿ ಮೊದಲು ಇದನ್ನು ಮಾಡಿಟ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಮೊದಲು ಒಂದು ತವಾಗೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿ ಟಿಶ್ಯೂ ಪೇಪರಿಂದ ವೈಪ್ ಮಾಡಿಕೊಂಡು ಇನ್ನು ಮಾಡಿಟ್ಕೊಂಡಿರೋಂಥ ಚೀಲ ಬ್ಯಾಟರ್ನ ಹಾಕಿ ಸ್ವಲ್ಪ ಮೇಲ್ಗಡೆ ಎಳ್ಳನ್ನು ಸೇರಿಸಿ ಎರಡು ಕಡೆ ಚೆನ್ನಾಗಿ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಹಿಟ್ಟು ಕಡಿಮೆ ಹಾಕಿರೋದ್ರಿಂದ ಬೇಗನೆ ಬ್ರೇಕ್ ಆಗತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಮೆತ್ತಗೆ ಎರಡು ಕಡೆ ತಿರುಗಿಸಿ ಹಾಕ್ಕೊಳ್ಬೇಕು. ಇನ್ನು ಅದೆಲ್ಲ ರೆಡಿ ಮಾಡಿಟ್ಟು ನಾನು ಸ್ನಾನ ಎಲ್ಲನೂ ಮಾಡ್ಕೊಂಡ್ಬಿಟ್ಟೆ. ನನಗೆ ಬೆಳಗ್ಗೆ ಸ್ನಾನ ಮಾಡಿದ್ರೆ ಮಾಡ್ದಂಗೆ ಇಲ್ಲ, ನಾನು ಮಧ್ಯಾಹ್ನ ಎಲ್ಲ ಮಾಡಲ್ಲ, ಮತ್ತೆ ಸಂಜೆ ಮಾಡಿಬಿಡ್ತೀನಿ. ಹಾಗಾಗಿ ಬೆಳಗ್ಗೆ ಮಾಡ್ತೀನಿ, ಇಲ್ಲ ಸಂಜೆ, ಆ ಥರ ನಂದು, ನಾನು ಆ ಥರನೇ ಫಾಲೋ ಮಾಡೋದು. ಇನ್ನು ಎಲ್ಲ ರೆಡಿ ಆಗಿಬಿಟ್ಟು ಇನ್ನು ದೇವ್ರ ಪೂಜೆ ಇವತ್ತು ಶುಕ್ರವಾರ ಬೇರೆ, ಹಾಗಾಗಿ ಬೆಳಗ್ಗೆ ಆರ್ಡ್ರ್ ಮಾಡುವಾಗ ಹೂವನ್ನೆಲ್ಲ ಮರ್ತುಬಿಟ್ಟೆ ನಾನು, ಹೂವು ಆರ್ಡ್ರ್ ಮಾಡೋದೆಲ್ಲ. ಹಾಗಾಗಿ ಎಲೆ ಇತ್ತು, ಎಲೆನೆಲ್ಲ ಚೇಂಜ್ ಮಾಡಿಬಿಟ್ಟು ಇವತ್ತು ಪೂಜೆನ ನಾನೇ ಮಾಡಿಕೊಂಡೆ. ಇಲ್ಲಿ ಬಂದಮೇಲೆ ಇವತ್ತೇ ಫಸ್ಟ್ ಟೈಮ್ ನಾನು ಪೂಜೆ ಮಾಡ್ತಾ ಇರೋದು ಅಂತ ಅನಿಸುತ್ತೆ. ಮೊದಲು ಒಂದು ಸಲ ಮಾಡಿದ್ದೆ, ಅದಾದಮೇಲೆ ಇವತ್ತೇ ಮಾಡಿದ್ದು. ಇನ್ನು ಹೊಸ ಮನೆ ಶಿಫ್ಟ್ ಆಗಿದ್ದರಿಂದ ಎಲ್ಲ ಕೆಲಸಗಳನ್ನು ಒಮ್ ಒಟ್ಟಿಗೆ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಕೆಲವೊಂದೊಂದು ದಿವಸ ಒಂದೊಂದು ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಹೆಲ್ಪ್ ಮಾಡ್ತಾರೆ. ಮೊನ್ನೆ ಆಚೆ ಮೊನ್ನೆ ನಿನ್ನೆ ಎಲ್ಲ ಬರೀ ಕಬೋರ್ಡಲ್ಲಿರೋಂಥ ಬಟ್ಟೆಗಳನ್ನ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಜೋಡಿಸಿಟ್ಕೊಂಡಿದ್ದಾಯಿತು. ಇನ್ನು ಸುಮಾರಷ್ಟು ಕೆಲಸಗಳು ಇನ್ನೂ ತುಂಬ ಬಾಕಿ ಇದೆ. ನಿಧಾನವಾಗಿ ಮಾಡ್ಕೊಂಡ್ರಾಯ್ತು, ಏನು ಕೆಲಸ ಇಲ್ಲ, ಮೊದಲು ಮಕ್ಕಳನ್ನ ನೋಡ್ಕೊಳ್ಬೇಕು ಅನ್ನೋದೊಂದು ಕಾನ್ಸೆಪ್ಟು. ಸೊ ಹಾಗಾಗಿ ಮಕ್ಕಳು ಮಲಗಿದ್ದಾಗ ಸುಮಾರು ಹೊತ್ತು ಮಲಗ್ತಾನೆ ಅನ್ನುವಾಗ ನಾನು ಆ ಕೆಲಸನ ಉಳ್ದಿದ್ದ ಕೆಲಸನೆಲ್ಲ ಮಾಡ್ಕೊಳ್ತೀನಿ. ಇನ್ನು ಬೆಳಗ್ಗೆ ತಿಂಡಿಗೆಲ್ಲನೂ ಮಾಡಿ ರೆಡಿ ಮಾಡಿಟ್ಟಿದ್ನಲ್ವ, ನನ್ನ ಹಸ್ಬೆಂಡ್ ಸ್ವಲ್ಪ ಫ್ಯಾಕ್ಟ್ರಿಲಿ ಅನ್ಲೋಡಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ಒಂದು ಹತ್ತು ಗಂಟೆನೇ ಆಗೋಯ್ತು ತಿಂಡಿ ತಿನ್ನೋದು. ಇನ್ನು ಅವ್ರು ಬಂದಮೇಲೆ ತಿಂಡಿನೆಲ್ಲ ತಿನ್ಕೊಂಡು ಇನ್ನು ಖುಷಿ ಸಲಾಡ್ ತಿನ್ನಪ್ಪ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪ ಹೇಳ್ತಾ ಇದ್ರು. ಇಲ್ಲ ಪಪ್ಪ ನನಗೆ ರೊಟ್ಟಿ ಬೇಕು ತಿನ್ಸು ಅಂತ ಹೇಳ್ಬಿಟ್ಟು ಅದನ್ನು ತಿನ್ಸ್ಕೊಳ್ತಾ ಇದ್ದ.
ಜೋಡ್ಸೋಣ.
ಅಪ್ಪು ಈ ಕಡೆ ಈ ಕಡೆಗೆ ಜೋಡಿಸು, ಈ ಕಡೆಗೆ ಜೋಡಿಸು, ಆ ಕಡೆಯಿಂದ.
ಈ ಕಡೆ ಆ ಕಡೆಗೆ.
ನೀನು ಅದೆಷ್ಟು ಸಲ ಬಿಚ್ತೀಯ ಗೊತ್ತಾ?
ಇದೀಗ ಸೊಲ್ಲೆ
ನೀಟಾಗಿ ಹಾಕಮ್ಮ, ಪಾಪ ಹಠ ಮಾಡ್ತಾ ಇದ್ದಾನೆ. ಓ ಬಾ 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 ಬಾ. ಇನ್ನು ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಏನೋ ಮಧ್ಯಾಹ್ನ ಅಡುಗೆಗೂ ರೆಡಿ ಮಾಡಿದ್ನಲ್ವ, ಮಧ್ಯಾಹ್ನ ಆಗ್ಬಿಟ್ಟಿತ್ತು. ನಾವು ತಿಂಡಿ ಎಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇನ್ನು ನನ್ನ ಹಸ್ಬೆಂಡ್ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಹೋದರು. ಇನ್ನು ಮಕ್ಕಳೆಲ್ಲರೂ ಎದ್ರಲ್ವ, ಸೊ ಹಾಗಾಗಿ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಕಾರ್ಪೆಟ್ ಹಾಸಿದ್ದೀನಿ. ಈ ಕಾರ್ಪೆಟ್ ನಾವು ಯಾವಾಗಲೂ ಹಾಸಲ್ಲ, ಮಗುಗೆ ಅಂತಲೇ ಎತ್ತಿಟ್ಬಿಟ್ಟಿದ್ದೀನಿ ಇದನ್ನು, ಅವ್ನು ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು. ಯಾರೂ ತುಳಿಯಲ್ಲ, ನಾವೇ ಕೂತಾಗ ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ಕಾರ್ಪೆಟ್ ಒಂದು ಹಾಸಿದ್ದೀನಿ. ಕೆಲಸ ಮಾಡ್ತಾ ಇದೆಯಾ? ಬೇಗ ಜೋಡಿಸು ಪಾಪು, ಹಾಕೋಣ, ಆಟ ಆಡ್ಸೋಣ.
ಹೊಡಿಗ ಹೊಡಬಿತ್ತಾನ.
ನೀನು ನಂಗೆ ಹೊಡೆದ್ಬಿಡ್ತೀಯಾ?
ಹ್ಞೂ,
ನಾನು ನಿಂಗೆ ಹೊಡೆದು ಬಿಡ್ತೀನಿ.
ಆಡಿ ಬಿಡು, ಆಡಬಾರ್ದು.
ಹ್ಞೂ ಹೊಡೆದ್ಬಿಡು, ಯಾರು ಬೇಡ ಅಂತಾರೆ. ಮದುವೆ ಆಗ್ತೀಯಾ? ಮದುವೆ ಮಾಡ್ಸೋಣ?
ಹ್ಞೂ ಬಾಸು.
ಹ್ಞೂ ಮಾಡಿಸು. ನಿನ್ನೆ ಹಂಗೆ ಸುಮ್ಮನೆ ಕೇಳ್ತಾ ಇದ್ದೆ, ನಿನ್ನ ಕೆಲಸ ಎಲ್ಲ ಯಾರು ಮಾಡ್ತಾರೋ, ಇಷ್ಟೆಲ್ಲ ಕೆಲಸ ಮಾಡ್ತೀಯಾ, ನಿನಗೊಂದು ಮದುವೆ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಹ್ಞೂ ಮಾ ಮಾಡಿಸು ಅಂತ ಹೇಳ್ತಾ ಇದ್ದ. ಯಾರನ್ನು ಮದುವೆ ಆಗ್ತೀಯಾ?
ಚೇತನ.
ಶ್ವೇತನ್ನ?
ನೀನು ಹೋಗ್ತೀಯ?
ಶ್ವೇತನ್ ಆಗ್ತೀಯಾ? ಶಶಿ ಶಶಿ ಅಜ್ಜಿ?
ನೀನು ಹೋಗ್ತೀಯ?
ಐ ಮಾ ಮಮ್ಮಿ ಅಪ್ಪಾಜಿ ನಾನು.
ಹಾಂ, ಆಯ್ತು.
ಶ್ವೇತಾ ಅತ್ತೆ, ಗೌರಿ ಅತ್ತೆ, ಶಶಿ ಅಜ್ಜಿ, ಗೌರಿ ಅತ್ತೆ ಆಗ್ತಾ ನಾನು.
ಗೋಡೆ ಅತ್ತೆ.
ಗೌರಿ ಮೇಲೆ ಸಿಕ್ಕಾಪಟ್ಟೆ ಕಣ್ಣವನಿಗೆ ಅಲ್ವೇನಾ?
ಆಕೆ ಹಂಗೆ ಬರಲ್ಲ, ಜಾಕತ್ತು ಕುಸಲ್ಲ, ಏನಿಲ್ಲ.
ಆಕಿ ಚಾಕ್ಲೇಟ್ ಕೊಡ್ಸಲ್ಲ, ಏನು ಕೊಡ್ಸಲ್ಲ ಆಕಿ. ಗೌರಿ ಗೌರಿ ಅತ್ತೆ ಏನು ಕೊಡ್ಸಲ್ಲ ಅಲ್ವಾ?
ಏನು ಕುಸಲ್ಲ. ಅಷ್ಟೇ.
ಅಷ್ಟೇ. ಆದ್ರೂ ಅವಳು ಮದುವೆ ಆಗ್ತೀಯ ಮತ್ತೆ ನೀನು?
ಹ್ಞೂ.
ಮತ್ತೆ
ಅಕ್ಕಿ
ಹ್ಞೂ ಅಕ್ಕಿ ಅನ್ಬಾರ್ದು, ಅತ್ತೆ
ಆಮೇಲೆ ಚಿಸುತ್ತ ಬತ್ತಲ್ಲ,
ಅತ್ತೆ.
ಚಿಸುತ್ತ ಬತ್ತಲ್ಲ, ಹಂಗೆ ಅವ್ಳ ಮನೆಗ ಹಿಂಗ ಹೊಡೆಗೆ ಹಿಂಗ್ ಗೋಡೆ ಮಾಮ ಏನೇ.
ಹಾಂ ಹ್ಞೂ ಹ್ಞೂ ಹಂಗಂತಾಳ. ಈ ಕಡೆ ಕುತ್ಕೊಂಡು ಜೋಡಿಸ್ಬಾ, ನೀನು ಕಾಣಿಸ್ತಿಲ್ಲ ಅಲ್ಲಿ. ಹ್ಞೂ ಸೊ ಇನ್ನು ಅದೇ ಬೆಳಗಿನ ಕೆಲಸ ಅಷ್ಟಾಯ್ತಲ್ವಾ, ಅಷ್ಟು ಮುಗಿಸ್ಬಿಟ್ರೆ ಇನ್ನು ಅಲ್ಲಿಂದ ಸಂಜೆವರೆಗೂ ನಾನು ಆರಾಮಾಗೇ ಇರ್ತೀನಿ, ಏನೂ ಕೆಲಸ ಇಲ್ಲ.
ಅಲ್ಲ, ಹಲೋ, ಬೇಡ.
ಅಷ್ಟೇ. ನಾನು ಇನ್ನು ಮಕ್ಕಳ ಜೊತೆ ಆಟ ಆಡ್ಕೊಂಡು ಕೂತ್ಕೊಂಡಿರೋದು ಅಷ್ಟೇ ಕೆಲಸ ಮಾಡೋದು ನಾನು. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಅದಾದಮೇಲೆ ನಿದ್ದೆ ಏನು ಬರೋಲ್ಲ, ಹಾಗೆ ರೆಸ್ಟ್ ಮಾಡೋದು, ಮಲ್ಕೊಂಡು ಮುಗಿಸ್ಕೊಂಡು ಆಟ ಆಡ ಆಟನಾದರೂ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ ಹೊರಗಡೆ.
ಈ ಕಡೆ ಈ ಕಡೆ ಈ ಕಡೆ.
ಬೇಗ ಬೇಗ ಜೋಡಿಸಿದ್ರೆ ನಾನು ಪಾಪು ಹಾಕ್ಬಿಡ್ ಆಟ ಆಡ್ಸೋಣ ಇಲ್ಲಿ ಬೇಗ ಹಾಕಿದ್ರೆ.
ತಡೆ ಓದ್ತಾನೆ.
ಎಷ್ಟು ಮಾತಾಡ್ತಾನೆ ಅಂದರೆ ಖುಷಿ, ಸಿಕ್ಕಾಪಟ್ಟೆ ಮಾತಾಡ್ತಾನೆ. ಇನ್ನು ಅವ್ರ ಪಪ್ಪ ಒಳ್ಳೆ ಕಂಪನಿ ಅನ್ನೋನಿಗೆ ಒಳ್ಳೆ ಕಂಪ್ನಿ ಕೊಡ್ತಾರೆ. ಹ್ಞೂ
ಈ ಕಡೆ ತಿರ್ಸು.
ಈ ಕಡೆ ತಿರ್ಗ್ಸೋಣ. ಓಕೆ ಹಾಕು.
ಹ್ಞೂ
ಯಾಕೆ ತಲೆ ಕೆಡಿಸುತ್ತೆ?
ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಪ್ಪು?
ಹಾ
ನಾನು ಏನಕ್ಕೆ ತಲೆ ಕೆಡಿಸ್ಕೊಳ್ಳಿ ಹೇಳು? ನೀನಿದೆಯಲ್ವಾ?
ಹ್ಞೂ ಬಿಟ್ಟು
ನಾನು ಹ್ಞೂ ಮತ್ತೆ ನೀನು ಇರುವಾಗ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ ಹೇಳು? ಸರಿ, ನೀನು ಕುಶಾಲ್ ಸ್ಪೆಲ್ಲಿಂಗ್ ಕೊನೆಗೂ ಹೇಳಲಿಲ್ಲ ನೋಡಪ್ಪ.
ಹೇಳ್ತೀನಿ, ಇದು ದೋಸೆ ಎತ್ತೀನಿ.
ನೀನು ಜೋಡಿಸೋವರೆಗೂ ನನಗೆ ಕಾಯೋಕ್ಕಾಗಲ್ಲ ಅಪ್ಪು.
ಕಾಯಿಗೆ ಎತ್ತವ.
ಏ ಪ್ಲೀಸ್ ಅಪ್ಪು, ನೀನು ಸ್ಪೆಲ್ಲಿಂಗ್ ಹೇಳಬೇಕು ಇವಾಗ, ಬೆನಕ ಬೆನಕ ಹೇಳಬೇಕು, ಎಲ್ಲ ಹೇಳ್ಬೇಕು ನೀನು ಇವಾಗ. ನಾನು ಏನನ್ನೆಲ್ಲ ಹೇಳ್ಕೊಟ್ಟಿದ್ದೀನಿ. ಹಾಂ ಮಮ್ಮಿ, ಹ್ಞೂ ಹಾಕು.
ಹಾಕಮ್ಮ.
ಅದು ಮಿರರ್ ಬೇಡ ಅಂತ ತೆಗಿಯಪ್ಪು, ಮೂರೇ ಮಿರರ್ ಹಾಕ್ಬಾರ್ದಂತೆ, ಮಿರರ್ ಹಾಕ್ಬಾರ್ದಂತೆ. ಟಾಯ್ಸ್ ಅಷ್ಟೇ ಹಾಕು.
ಇದ
ಹಾಂ, ಈ ಟಾಯ್ಸ್ಗಳೆಲ್ಲ ಹಾಕು, ಬೇಗ ಬೇಗ ಹಾಕು ಪಾಪು, ಹಾಕೋಣ.
ಇದಕ್ಕಮ್ಮ.
ಹ್ಞೂ ಹಾಕು. ಪಾಪು ಮಲಗ್ಸೋಣ ಹಾಕು ಅಂದರೆ ನೀನೇ ಮಲ್ಕೊಂಡ್ಬಿಟ್ಟಿದ್ಯಲ್ಲಮ್ಮ.
ಅಮ್ಮ ಈ ಕಡೆ ಹಾಕಬೇಕು.
ನಾ ಯಾವ ಕಡೆ ಯಾವ ಕಡೆ ಹಾಕ್ತೀಯ ನೋಡು, ಎಲ್ಲ ಹಾಕು ಬೇಗ ಬೇಗ, ಟೈಮ್ ಆಯಿತು.
ಏನು ಆಗಿಲ್ಲವಾ?
ಯಾಕಮ್ಮ ಪಾಪು ಮಲ್ಕೊಂಡ್ಬಿಡ್ತಾನಿಲ್ಲ ಅಂದರೆ ನೀನು ಆ ಜೋಡ್ಸೋ ಅಷ್ಟೊಳಗೆ ಮಲ್ಕೊಂಡ್ಬಿಡ್ತಾನೆ.
ಬೇಕಲ್ಲ ಬೇಕಲ್ಲ ಬಿಡು.
ಹ್ಞೂ ಮಲ್ಕೊಳ್ಳಲ್ಲಿ ಬಿಡು. ನಾನು ಎಷ್ಟು ಸಲ ಇದನ್ನು ಜೋಡಿಸಿಡ್ತೀನಿ, ನಾ ಖುಷಿ ಮತ್ತೆ ತಿರ್ಗಾ ಇದನ್ನೆಲ್ಲ ಮತ್ತೆ ರಿಪೇರಿ ಮಾಡಿ ಮೇಲೆ ಕೆಳಗೆ ಮಾಡಿ ಮಾಡಿಟ್ಟಿರ್ತಾನೆ. ಮತ್ತೆ ಎಲ್ಲ ಪ್ರತಿಯೊಂದನ್ನು ಹುಡುಕಿ ಹುಡುಕಿ ಎತ್ತಿಡಬೇಕು. ಹಾಂ, ಸೌಂಡ್ ಆಯಿತು.
ಹಾ ಮತ್ತೆಲ್ಲ ಸುಳ್ದತ್ತ.
ಒಂದಕ್ಕೆ ಎರಡು ಹಾಕಿದೆಯಲ್ಲಪ್ಪು, ಏನಿದು?
ಆ ಟೋಟಲ್
I ಏನಿದು?
ಟಾಡಿ.
Teddy. Yes yes.
ಹ್ಮ್
Kushal spelling ಹೇಳಪ್ಪು.
ಹ್ಞೂ ಕೊಟ್ಟಿಲ್ಲ.
ಹೇಳಲ್ವಾ ನೀನು ಇವಾಗ? ಪ್ಲೀಸ್ ಹೇಳು. ಎಲ್ಲ ಹೇಳ್ಕೊಟ್ರು ಹೇಳಲ್ಲ ಅವನು, ಆ ಥರ ಆಗೋಗ್ಬಿಟ್ಟಿದ್ದಾನೆ. ನೀನು ಈಗ ಹೇಳಿದ್ರೆ ನಿನಗೊಂದು ಆಫರ್ ಕೊಡ್ತೀನಿ.
ಏನು?
ಹೇಳು ಮತ್ತೆ ಕುಶಾಲ್ ಸ್ಪೆಲ್ಲಿಂಗ್ ಹೇಳು.
ಓ
ಇದನ್ನ ಇದನ್ನು ಕೊಡ್ತೀನಿ ಹೇಳು. ಕುಶಾಲ್ ಸ್ಪೆಲ್ಲಿಂಗ್ ಹೇಳು.
ಕೈ
ಕುಶಾಲ್, ಇನ್ನೊಂದ್ಸತಿ ಹೇಳು.
ಕೊಡು.
ಇವನು ಮಲಗಲ್ಲ, ಬೆಳಗ್ಗೆ ಎಲ್ಲ ಮಲಗೋದೇ ಇಲ್ಲ. ಬೆಳಗ್ಗೆ ಒಂದ್ಸಲ ಎದ್ದ ಅಂತ ಹೇಳಿದ್ರೆ ಮುಗೀತು, ರಾತ್ರಿನೇ ಮಲಗೋದು ಖುಷಿ. ಎಸ್. ಇನ್ನು ಪಾಪನು ಮಾತಾಡ್ತಾ ಮಾತಾಡ್ತಾ ಮಲ್ಕೊಂಡ್ಬಿಟ್ಟ ಚಿಕ್ಕವನು. ಇನ್ನು ದೊಡ್ಡವನು ಮಲಗ್ಸದೆ ಒಂದು ಪಜೀತಿ ನಂಗೆ.
ಇಲ್ಲದಲ್ಲಿ ಹೆಂಗೆ ಬೇಕ ನಾನು ಕಿವಿ ಕಂಡೆ
ಹ್ಞೂ ಹೆಂಗೆ ಮಲ್ಕೊಂಡಿದ್ದಾನೆ, ಹೆಂಗೆ ಮಲ್ಕೊಂಡಿದ್ದಾನೆ, ಹೆಂಗೆ ಮಲ್ಕೊಂಡಿದ್ದಾನೆ ನೋಡು.
ಕಿವಿ ಕಂಡೆ ಹೆಂಗೆ ಬೇಕ ನಾನು ನೋಡು. ಇಲ್ಲದನ್ನು ಬುಚ್ಚಂಡೆ ಹೆಂಗೆ ಬೇಕ ನಾನು.
ಹ್ಞೂ ಹ್ಞೂ ಸರಿ ಆಯಿತು. ಏನೇ ಚೆನ್ನಾಗಿ ನೋಡ್ಕೋತಾನೆ ಅಂದರೂ ಇವನು ಒಂದು ಕಡೆಯಿಂದ ಹುಷಾರಾಗಿ ನೋಡ್ಕೊಳ್ಬೇಕು ನಾನು.
ಏ ಪಪ್ಪು, ಏಯ್ ಡ್ಯಾಡಿ.
ಅತಿಯಾದ ಪ್ರೀತಿಯಿಂದ ಹೋಗ್ಬಿಟ್ಟು ಮುತ್ತು ಕೊಡೋಕೆ ಹೋಗಿ ಇದು ಮಾಡೋದು ಆ ಥರ ಮಾಡ್ತಾ ಇರ್ತಾನೆ. ಸೊ ಅವನ ಮೇಲೆ ಕಂಪ್ಲೀಟಾಗಿ ಜವಾಬ್ದಾರಿ ವಹಿಸ್ಬೇಕು ನಾನು. ಸರಿ ಆಯಿತು, ಮುತ್ತು ಜಾಸ್ತಿ ಕೊಡಬಾರ್ದು ಮಗುಗೆ.
ಅಮ್ಮ.
ಸಾಕಮ್ಮ, ಕಿವಿಗೆ ಬೇಡ, ಕೆನ್ನೆ ಕೊಡು, ಕೆನ್ನೆಗೆ. ಇಲ್ಲಿ ಬಟ್ಟೆ ಮೇಲೆ ಕೊಡು, ಇಲ್ಲ ಬಟ್ಟೆ ಮೇಲೆ, ಇಲ್ಲಿ ಬಟ್ಟೆ ಮೇಲೆ ಕೊಡು. ಬಾಯ್ ಬಾಯ್ ಮಾಡ್ಬೇಕು, ಬಾಯ್.
ಬಾಯ್.
ಪಾಪು ಆಟಾಡ್ಸ್ತೀಯಾ? ಓಕೆ, ನಾನು ಆಟಾಡಿಸ್ತೀನಿ.
ನೀನು
ಇನ್ನು ಸ್ವಲ್ಪ ಕಾಫಿನ ಮಾಡ್ಕೊಂಡಿದ್ದೀನಿ. ಮಕ್ಕಳನ್ನ ಆಟ ಆಡಿಸಿ ಮಲಗಿಸೋದೇ ಒಂದು ದೊಡ್ಡ ಟಾಸ್ಕ್ ಆಯಿತು. ಸೊ ಅವರೆಲ್ಲ ಮಲ್ಕೊಂಡ್ಮೇಲೆ ಇವಾಗ ನಾನು ಫ್ರೀಯಾಗಿ ಹಾಗೇನೆ ಸ್ವಲ್ಪ ಹಾಲಿಗೆ ಕಾಫಿ ಪುಡಿನ ಹಾಕ್ಕೊಂಡಿದ್ದೀನಿ. ಯಾಕೋ ಇವತ್ತು ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಕಾಫಿನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಸುಮಾರಷ್ಟು ಜನ ನಾನು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ನಲ್ಲ, ನಾನು ಲಾಸ್ಟ್ ವ್ಲಾಗ್ ಹಾಕಿದಾಗ ಸುಮಾರಷ್ಟು ಜನ ಸುಮಾರು ಥರ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ರಿ. ಅಂತ ಹೇಳಿದ್ರೆ, ನೀವು ತಣ್ಣೀರಲ್ಲಿ ಕೆಲಸ ಮಾಡ್ತೀರಾ, ಹೇಗೆ ಸಾಧ್ಯ, ಶೀತ ಆಗಲ್ವಾ, ಮಗುಗೆ ಶೀತ ಆಗಲ್ವಾ ಅಂತ ಹೇಳ್ಬಿಟ್ಟು. ನಾನು ಒಂದೂವರೆ ತಿಂಗಳವರೆಗೂ ನಾನು ಅಮ್ಮ ಮನೇಲಿದ್ದಾಗ ಏನು ತಣ್ಣೀರಲ್ಲೇ ಅಷ್ಟು ಹೆಚ್ಚಾಗಿ ಏನು ಮುಟ್ಟೋದಾಗಲಿ, ತುಂಬ ಹೊರಗಡೆ ಆಗಲಿ ಓಡಾಡೋದಾಗಲಿ ಮಾಡ್ತಾ ಇರಲಿಲ್ಲ. ಬಟ್ ಇಲ್ಲಿ ಬಂದಮೇಲೆ ಕಾಮನ್ನಾಗಿ ಅಡುಗೆ ಮಾಡಬೇಕಾದ್ರೆ ಅಂತೂ ಮುಟ್ಟಲೇಬೇಕಾಗತ್ತೆ ನೀರನ್ನೆಲ್ಲ, ತಣ್ಣೀರನ್ನ. ಸೊ ಅಷ್ಟು ಬಿಟ್ಟರೆ ಮತ್ತಿನ್ನೇನು ನಾನು ತಣ್ಣೀರನ್ನೆಲ್ಲ ಮುಟ್ಟೋದಕ್ಕೆ ಹೋಗೋದಿಲ್ಲ. ಆದಷ್ಟು ಬೆಚ್ಚಗೆ ಇರೋದಕ್ಕೆ ಪ್ರಯತ್ನ ಪಡ್ತೀನಿ. ಒಂದೇನು ಅಂತ ಹೇಳಿದರೆ, ನಮ್ಮ ಬಾಡಿ ಯಾವ ರೀತಿಯಾಗಿ ರಿಯಾಕ್ಟ್ ಆಗುತ್ತೆ ಅನ್ನೋದ್ರ ಮೇಲೆ ನಾವು ನಮ್ಮ ಬಾಡಿನ ನೋಡ್ಕೊಳ್ಬೇಕಾಗತ್ತೆ. ನನಗೆ ತಣ್ಣೀರು ಮುಟ್ಟಿದ್ರೆ ಆ ಥರ ಚಳಿ ಅನುಭವ ಆಗಲಿ ಆ ಥರ ಏನೂ ಆಗಲ್ಲ. ಸೊ ಹಾಗಾಗಿ ನಾನು ಇವಾಗ ನಾರ್ಮಲ್ ಆಗಿರೋದ್ರಿಂದ ನಾನು ತಣ್ಣೀರಲ್ಲಿ ಸ್ವಲ್ಪ ಮುಟ್ಟೋದಾಗಲಿ ಮಾಡ್ತೀನಿ. ನಿಮಗೇನಾದರೂ ತಣ್ಣೀರು ಮುಟ್ಟಿದ್ರೆ ಚಳಿ ಆಗುತ್ತೆ ಅಂತ ಅನಿಸಿದ್ರೆ ಖಂಡಿತವಾಗಿ ನೀವು ಯಾರಾದರೂ ಬಾಣಂತಿಯರಿದ್ದು ಇವಾಗ ಹೊಸದಾಗಿ ಮಗು ಆಗಿದ್ದಿದ್ರೆ ನಿಮಗೆ ಚಳಿ ಅನುಭವ ಆಗುತ್ತೆ ಅಂತ ಹೇಳಿದರೆ ತಣ್ಣೀರನ್ನು ಮುಟ್ಟಬೇಡಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರೆಸ್ಟ್ ತಗೊಳ್ಳಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೆಚ್ಚಗಿರಿ. ಸೊ ನನಗೆ ನನ್ನ ಮೊದಲನೇ ಮಗುಗೂ ನಾನು ಇದೇ ರೀತಿಯಾಗಿ ಫಾಲೋ ಮಾಡ್ಕೊಂಡು ಬಂದಿದ್ದು. ಸೊ ಹಾಗಾಗಿ ನನಗೆ ಚಳಿ ಅನುಭವ ಆಗಲ್ಲ, ಹಾಗಾಗಿ ತಣ್ಣೀರಲ್ಲಿ ಮುಟ್ತೀನಿ. ಹಾಗೆ ತಣ್ಣೀರು ಕುಡಿಬೋದಾ ಅಥವಾ ಬಿಸಿ ನೀರೇ ಕುಡಿಬೇಕಾ ಅಂತ ಹೇಳ್ಬಿಟ್ಟು, ಬಿಸಿ ನೀರೇ ಕುಡಿಬೇಕು ಬಾಣಂತಿಯರು ಅಂತ ಹೇಳ್ಬಿಟ್ಟು ನಮ್ಮ ಹಿಂದಿನ ಕಾಲದಲ್ಲಿತ್ತೇನೋ, ನಮ್ಮ ಹಿರಿಯರು ಹೇಳ್ತಾರೇನೋ, ಬಟ್ ಸೈನ್ಸಲ್ಲಿ ಬಿಸಿ ನೀರು ಕುಡಿಬೇಕು ಅನ್ನೋದಿಲ್ಲ. ನಮ್ಮ ಬಾಡಿಗೆ ಯಾವ ರೀತಿ ನೀರು ಅಡ್ಜಸ್ಟ್ ಆಗುತ್ತೆ ನಿಮಗೆ. ನಾರ್ಮಲ್, ನಾನು ಇವಾಗ ನಾರ್ಮಲ್ ರೂಮ್ ಟೆಂಪ್ರೇಚರ್ ಅಂದರೆ ನಾರ್ಮಲ್ ಫಿಲ್ಟರ್ ವಾಟರ್ನೇ ಕುಡಿತೀನಿ. ನಾನು ಅದನ್ನು ಕಾಯಿಸಿ ಕುಡಿಯೋದಾಗಲಿ ಆ ಥರ ಕುಡಿಯೋಲ್ಲ. ನನಗೆ ಕಾಯಿಸಿದ್ದು ನೀರು ಕುಡಿದ್ರೆ ನಂಗೆ ಹೆಂಗಾಗತ್ತೆ ಅಂದರೆ, ಮೊದಲೇ ನಂದು ಬಾಡಿ ಟೈಪ್ ಬಂದು ಸ್ವಲ್ಪ ಹೀಟ್ ಬಾಡಿ ಆಗಿರೋದ್ರಿಂದ ನನಗೆ ನಾಲಿಗೆಯಲ್ಲಿ ಮತ್ತು ಗಂಟ್ಲ ಹತ್ರ ಎಲ್ಲ ಸ್ವಲ್ಪ ಗುಳ್ಳೆಗಳ ಥರ ಆಗೋಗ್ಬಿಡತ್ತೆ, ಹೊಟ್ಟೆಯಲ್ಲಿ ಒಂಥರ ಊಟ ಸೇರಲ್ಲ ಆ ಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ನಾನು ಬಿಸಿ ನೀರನ್ನು ತೊಗೊಳ್ಳೋದಿಲ್ಲ, ನಾರ್ಮಲ್ ರೂಮ್ ಟೆಂಪ್ರೇಚರ್ ನೀರನ್ನೇ ನಾನು ಕುಡಿತೀನಿ. ಒಬ್ಬೊಬ್ಬರ ಬಾಡಿ ಒಂದೊಂಥರ ಇರುತ್ತೆ. ನೀವು ಬಿಸಿ ನೀರು ಕುಡಿತೀರಾ, ನಿಮ್ಗೆ ಅಭ್ಯಾಸ ಇದೆ ಅಂದರೆ ಕುಡಿಬೋದು. ಸೊ ನನಗದು ಹಿಡಿಸ್ದೇ ಹೋಗಿದ್ರಿಂದ ನಾನು ಅದನ್ನು ಕುಡಿತಾ ಇಲ್ಲ. ಇದೆಲ್ಲ ನನ್ನ ಅನುಭವಕ್ಕೆ ಬಂದಿದ್ದು. ಹಾಗೆ ನಾನೇನೆಲ್ಲ ಫಾಲೋ ಮಾಡ್ತಿದ್ದೀನಿ ಅದನ್ನು ಹೇಳ್ತಾ ಇದ್ದೀನಿ. ನೀವು ಇದನ್ನು ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, because ನಾನು ಹೇಳ್ದೆ ಅನ್ನೋ ಕಾರಣಕ್ಕೆ ನೀವು ಮಾಡೋವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಮನೇಲಿ ದೊಡ್ಡವ್ರು ಹೇಗಿದ್ದಾರೆ, ಹೇಗೆ ಹೇಳ್ತಾರೆ ಅದೇ ರೀತಿಯಾಗಿ ಫಾಲೋ ಮಾಡ್ಕೊಳ್ಬೋದು. ಸೊ ಇನ್ನೊಂದು ವಿಚಾರ ಬಂತು ಅಂತ ಹೇಳಿದ್ರೆ, ಊಟದ ವಿಚಾರ. ನೀವೆಲ್ಲ ಊಟ ಮಾಡ್ತೀರಾ? ಸೊ ಪಥ್ಯ ಥರ ಆ ಥರ ಏನೂ ಮಾಡಲ್ಲ, ಎಲ್ಲ ನಾರ್ಮಲಾಗಿ ಹೇಗಿರ್ತಾರೋ ಅದೇ ಥರ ಊಟ ಮಾಡ್ತೀರಾ, ಇಷ್ಟು ಹೆಲ್ತಿ ಆಗಿದ್ದೀರಾ, ಇಷ್ಟು ಆ್ಯಕ್ಟಿವ್ ಆಗಿದ್ದೀರಾ ಅಂತ ಹೇಳ್ಬಿಟ್ಟು. ನಾನಿದಕ್ಕೆ ಫಾಲೋ ಮಾಡ್ತಿರೋದು ಒಂದು ರೂಲ್ ಅಂತ ಹೇಳಿದ್ರೆ, ನಂದು ಎರಡೂ ಸಿಸರಿಯನ್ನೇ ಆಗಿದ್ದು. ಸೊ ಫಸ್ಟ್ ಸಿಸರಿಯನ್ಗೂ ಆದ್ರೂ ಅಷ್ಟೇ ನಾನು ಹೆಲ್ತಿ ಊಟನೇ ಮಾಡಿದ್ದು. ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳ್ದಂಗೆ ಕಂಪೇರ್ ನಾನ್ ವೆಜ್ಜಿಗೆ ಕಂಪೇರ್ ಮಾಡಿದ್ರೆ ವೆಜಿಟೇರಿಯನ್ಗಳಲ್ಲಿ ಸ್ವಲ್ಪ ಪ್ರೋಟೀನ್ ಮತ್ತು ಕ್ಯಾಲ್ಶಿಯಂ ಕಡಿಮೆ ಸಿಗತ್ತೆ ಸಿಗತ್ತೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲ ತರಕಾರಿ ಕಾಳುಗಳಲ್ಲೆಲ್ಲ ಸಿಗತ್ತೆ. ನಾವು ಹಸಿವಾಯಿತು ಅಂತ ಹೇಳಿದ್ರೆ ರೈಸ್ ಇಟ್ಕೊಂಡು ರೈಸ್ನ ಊಟ ಮಾಡಿಬಿಡ್ತೀವಿ. ಸೊ ತುಪ್ಪ ಹೆಲ್ತಿ ಅಂತ ಹೇಳ್ಬಿಟ್ಟು ತುಪ್ಪ ಜಾಸ್ತಿ ಹಾಕ್ಕೊಂಡು ತುಪ್ಪನ ಕನ್ಸ್ಯೂಮ್ ಮಾಡ್ತೀವಿ. ಸೊ ಹಾಗಾಗಿ ಯಾವುದೇ ಆಗಲಿ ಒಳ್ಳೆಯದು ಎಷ್ಟರಲ್ಲಿ ಮಿತಿ ಮಿತವಾಗಿರಬೇಕು ಅಷ್ಟರಲ್ಲಿದ್ರೇ ಅದು ಒಳ್ಳೆಯದು. ಅದೇನೋ ಹೇಳ್ತಾರಲ್ಲ, ಹೆಚ್ಚಾದರೆ ಅಮೃತನೂ ವಿಷ ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಮಿತಿಯಲ್ಲೇ ಎಲ್ಲ ಆಹಾರನೂ ತಗೊಳ್ಬೇಕು. ಒಂದೇನು ಅಂತ ಹೇಳಿದರೆ, ಇವಾಗ ನಾವು ಈ ಟೈಮಲ್ಲಿ ನಾವು ಎಷ್ಟು ಒಳ್ಳೊಳ್ಳೆ ಆಹಾರ ತಿಂತೀವಿ, ಎಷ್ಟು ಪ್ರೋಟೀನ್ ರಿಚ್ ಆಗಿರುವಂಥ, ಕ್ಯಾಲ್ಶಿಯಂ ರಿಚ್ ಆಗಿರುವಂಥ ಊಟಗಳನ್ನ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಬಾಡಿ ಡಿಪೆಂಡ್ ಆಗಿರುತ್ತೆ. ಸುಮಾರಷ್ಟು ಜನ ಒಳ್ಳೆ ಆರೈಕೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದೆ ನಿಮಗೆ ನೋವು ಬರುತ್ತೆ, ಕಾಲು ನೋವು ಬರುತ್ತೆ, ಬೆನ್ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ, ತಲೆನೋವು ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಏನು ಹೇಳೋದು ಅಂತ ಹೇಳಿದ್ರೆ ಒಳ್ಳೆ ಆಹಾರ ತಿನ್ನಬೇಕು. ನೀವು ಮಗು ಏನು ಮಾಡುತ್ತೆ ಅಂತ ಹೇಳಿದ್ರೆ, ನೀವು ಒಳ್ಳೆ ಆಹಾರ ತಿಂದೇ ಹೋದ್ರೂ ಮಗು ಮಗುಗೆ ಬೇಕಾಗಿರೋಂಥ ಕ್ಯಾಲ್ಶಿಯಂ ಏನಿರುತ್ತಲ್ವ ಅದು ಮಗು ತೊಗೊಂಡೇ ತಗೊಡ ತಗೊ ತಗೊಳುತ್ತೆ. ಯಾಕೆ ಅಂತ ಹೇಳಿದ್ರೆ ಬಾಡಿ ಅದಕ್ಕೆ ಸಪೋರ್ಟ್ ಮಾಡುತ್ತೆ. ನೀವು ಒಳ್ಳೆ ಆಹಾರ ತಿಂದೇ ಹೋದ್ರೂ ಏನಾಗುತ್ತೆ ಅಂತ ಹೇಳಿದ್ರೆ ಬಾಡಿ ಒಳಗಡೆ ಬೋನ್ ಇರುತ್ತಲ್ವ, ಬೋನ್ಸಲ್ಲಿ ಕ್ಯಾಲ್ಶಿಯಂ ಹೆಚ್ಚಾಗಿರುತ್ತೆ. ಆ ಕ್ಯಾಲ್ಶಿಯಮ್ನ ಮಗು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಸೊ ಹಾಗಾಗಿ ಮುಂದೆ ನಿಮಗೆ ಫ್ಯೂಚರಲ್ಲಿ ಕಾಲು ನೋವಾಗಿರ್ಬೋದು, ಸೊಂಟ ನೋವಾಗಿರ್ಬೋದು, ಬೆನ್ನೋವು, ಸೊ ಆ ಥರ ಮೂಳೆಗಳ ನೋವುಗಳು ಜಾಸ್ತಿ ಬರೋದಕ್ಕೆ ಶುರುವಾಗತ್ತೆ. ಕಂಪೇರ್ ಮಾಡಿದ್ರೆ ವೆಜಿಟೇರಿಯನ್ಸ್ಗಳಿಗೆ ಜಾಸ್ತಿ ಅಂತ ಹೇಳ್ಬೋದು. ಮಂಡಿ ನೋವು ಬರುತ್ತೆ, ಕಾಲು ಊತ ಬರುತ್ತೆ, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರೋಟೀನ್ ಜಾಸ್ತಿ ಇರುವಂಥ ಆಹಾರಗಳು, ಆಮೇಲೆ ಕಡಿಮೆ ಕ್ಯಾಲರೀಸ್ ಇರುವಂಥ ಆಹಾರ. ನೀವು ನೋಡ್ಬೋದು ಒಂದೊಂದು ಆಹಾರಕ್ಕೂ ಒಂದೊಂದು ಇಷ್ಟಿಷ್ಟು ಅಂತ ಹೇಳ್ಬಿಟ್ಟು ಕ್ಯಾಲರೀಸ್ ಇರುತ್ತೆ. ನಾನು ಇದನ್ನೇನೋ ಹೇಳ್ತಿದ್ದೀನಿ ಅಂತ ನೀವು ಹೆಚ್ಚಾಗಿ ಏನು ತಲೆ ಕೆಡಿಸ್ಕೊಳ್ಬೇಡಿ. ನಾನು ಏನು ಕೇಳ್ತಾ ಇದ್ದೀನಿ ಇದನ್ನು ಅಂತ ಹೇಳಿದ್ರೆ, ಒಂದು ಪೋರ್ಷನ್ ಕಂಟ್ರೋಲ್ ಅಂತ ಇರಬೇಕು ಫುಡ್ಡಲ್ಲಿ. ನಾವು ರೈಸ್ನೇ ಚೆನ್ನಾಗಿ ತಿನ್ಬಿಡ್ಬೇಕು, ಅನ್ನ ಸಾಂಬಾರನ್ನೇ ಚೆನ್ನಾಗಿ ತಿನ್ಬಿಡ್ಬೇಕು ಅಂತ ಇಲ್ಲ, ಒಂದು ಪೋರ್ಷನ್ ಕಂಟ್ರೋಲ್ ಇರಬೇಕು, ಯಾವುದನ್ನ ಎಷ್ಟು ತಿನ್ನಬೇಕು ಅನ್ನೋ ಅಂಥದ್ದು. ಈ ಕಂಪೇರ್ ನನ್ನ ನನ್ನ ಏಜ್ಗೆ, ನನ್ನ ಬಾಡಿಗೆ, ನನ್ನ ದೇಹಕ್ಕೆ ತಕ್ಕ ಹಾಗೆ ಕ್ಯಾಲರೀಸ್ ಕೌಂಟ್ ಮುಖಾಂತರ ತೊಗೊಳ್ತೀವಿ ಅಂತ ಹೇಳಿದ್ರೆ ನನಗೆ ಎರಡು ಎರಡು ಸಾವಿರ ಅಥವಾ ಎರಡೂವರೆ ಸಾವಿರ ಕ್ಯಾಲರೀಸ್ ಆದರೆ ಸಾಕಾಗತ್ತೆ. ಈಗ ಮಗುಗೆ ಹಾಲು ಉಣಿಸ್ತಾ ಇರೋದ್ರಿಂದ ಒಂದು ಮೂರು ಸಾವಿರ ಕ್ಯಾಲರೀಸ್ ಅದು ಹೆಚ್ಚಾಯಿತು ಹೆಚ್ಚಾಯಿತು ಒಂದು ಎರಡು ಸಾವಿರದ ಎಂಟುನೂರು ಮೂರು ಸಾವಿರ ಕ್ಯಾಲರೀಸ್ ಆದರೆ ಸರಿ ಹೊಂದುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ಕೌಂಟ್ ಮಾಡ್ಕೊಂಡು ತಿನ್ಬೇಕಾದ್ರೂ ಯೋಚನೆ ಮಾಡ್ಕೊಂಡು ತಿನ್ನಬೇಕು ಅಂತ ನಾನು ಹೇಳ್ತಾ ಇಲ್ಲ. ಮಿತವಾಗಿ ಬೇಡವಾಗಿರೋದಕ್ಕೆ ತ ಅಡುಗೆಗಳಿಗೆ ಎಣ್ಣೆನ ಕಡಿಮೆ ಬಳಸಬೇಕು, ಉಪ್ಪನ್ನ ಕಡಿಮೆ ಬಳಸಬೇಕು, ಖಾರನ ಕಡಿಮೆ ಬಳಸಬೇಕು. ಆದಷ್ಟು ಸ್ವಲ್ಪ ಮಿತವಾಗಿ ಊಟನ ಅಡ್ಜಸ್ಟ್ ಮಾಡಿಕೊಂಡು ಊಟ ಮಾಡೋದನ್ನು ಕಲಿಬೇಕು. ಒಂದು ಪೋರ್ಷನ್ ಕಂಟ್ರೋಲ್ ಅಂತ ಹೇಳಿದ್ರೆ ಒಂದಿಷ್ಟು ರೈಸ್ ಅಂತ ಹೇಳಿದ್ರೆ ಒಂದಿಷ್ಟು ಪಲ್ಯ, ಒಂದಿಷ್ಟು ಸಾಂಬಾರು, ಒಂದಿಷ್ಟು ಮೊಸರು, ಒಂದಿಷ್ಟು ತರಕಾರಿ, ಒಂದಿಷ್ಟು ಕಾಳುಗಳನ್ನ ಬಳಸೋದನ್ನು, ಊಟಕ್ಕೆ ಬಳಸೋದನ್ನು ನಾವು ಅಭ್ಯಾಸ ಮಾಡ್ಕೊಳ್ತಾ ಇದ್ದರೆ ಅಲ್ಲಿಗೆ ನಮ್ಮ ಹೊಟ್ಟೆನೂ ಫಿಲ್ ಆಗುತ್ತೆ. ನಮಗೆ ಬೇಕಾಗಿರೋಂಥ ಪ್ರೋಟೀನ್, ಕ್ಯಾಲ್ಶಿಯಂ, ಫೈಬರ್ ಎಲ್ಲ ಕಂಟೆಂಟ್ಸು ನಮ್ಮ ಬಾಡಿಗೆ ಸಿಗುತ್ತೆ. ಸೊ ಹಾಗಾಗಿ ಮಗುಗೇನು ಬೇಕೋ ಮಗುಗೂ ಒಂದು ಒಳ್ಳೆ ಕ್ಯಾಲ್ಶಿಯಂ ಪ್ರೋಟೀನ್ ಸಿಗುತ್ತೆ, ನಮ್ಮ ದೇಹಕ್ಕೆ ಏನು ಬೇಕೋ ನಮಗೂ ಒಳ್ಳೆ ಶಕ್ತಿ ಇರುತ್ತೆ. ಸೊ ಹೀಗೆ ಮಾಡೋದ್ರಿಂದ ನಮಗೂ ಶಕ್ತಿಹೀನತೆ ಅನ್ನೋ ಥರ ಆಗಲ್ಲ, ಮುಂದೆ ಫ್ಯೂಚರಲ್ಲಿ ಆ ಥರ ಏನೂ ಆಗಲ್ಲ. ಕೆಲವೊಂದೊಂದು ಕಡೆ ಆಹಾರಗಳಿಗೆ ತುಂಬ ನಿರ್ಬಂಧಗಳನ್ನ ಹಾಕಿರ್ತಾರೆ. ಇದು ತಿನ್ನಬಾರ್ದು, ಅದು ತಿನ್ಬೇ ಅದು ತಿನ್ನಬಾರ್ದು, ಹೀಗೆಲ್ಲ ಇರಬಾರ್ದು, ಹಾಗೆಲ್ಲ ಇರಬಾರ್ದು, ಅನ್ನನೇ ತಿನ್ನಬೇಕು, ಬ್ರೆಡ್ ತಿಂದರೆ ಹಾಲು ಜೊತೆ ಬ್ರೆಡ್ ತಿಂದರೆ ಹಾಲು ಹೆಚ್ಚು ಬರುತ್ತೆ, ಅಥವಾ ಪಾಯಸ ತಿಂದರೆ ಹಾಲು ಹೆಚ್ಚು ಬರುತ್ತೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಮೈತ್ಸ್ಗಳಿದೆ. ಅದೆಲ್ಲ ಸುಳ್ಳು. ಒಳ್ಳೆ ಆಹಾರ ತಿನ್ಬೇಕು, ತರಕಾರಿ ತಿನ್ನಬೇಕು. ಯಾವುದನ್ನು ಕಾಳುಗಳಾದ್ರೂ ಅಷ್ಟೇನೆ ನಾವು ಬೇಯಿಸಿಟ್ಟ ಕಾಳುಗಳನ್ನ ತಿನ್ನಬೇಕು, ಹಸಿ ಕಾಳುಗಳನ್ನ ತಿನ್ನಬಾರ್ದು. ಯಾಕೆಂದರೆ ಈ ಟೈಮಲ್ಲಿ ಹೊಟ್ಟೆ ಕೆಟ್ಟುಬಿಡತ್ತೆ. ಸೊ ಮಕ್ಳಿಗೂ ಹೊಟ್ಟೆ ಕೆಡುತ್ತೆ. ಯಾವುದೇ ಪದಾರ್ಥ ಆಗಲಿ ಚೆನ್ನಾಗಿ ಬೇಯಿಸಿರೋವಂಥ ಪದಾರ್ಥಗಳು, ಕಡಿಮೆ ಎಣ್ಣೆ ಹಾಕಿ ಮಾಡಿರೋವಂಥ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಇಷ್ಟ ಆಗಿತ್ತು. ಆಮೇಲೆ ಕಾಫಿ ತಣ್ಣಗಾಯಿತು, ಫಸ್ಟು ಫಿನಿಶ್ ಮಾಡಿಬಿಡ್ತೀನಿ. ಹಾಗೆ ಕಾಫಿಲೂ ಹೀಟ್ ಕಂಟೆಂಟ್ ಚೆನ್ನಾಗಿರುತ್ತೆ. ಸೊ ಹೀಟ್ ಅಂದ ತಕ್ಷಣ ಇನ್ನೊಂದು ನೆನಪಾಯಿತು, ಬಾಣಂತಿರು ಸಿಕ್ಕಾಪಟ್ಟೆ ಹೀಟ್ ಪದಾರ್ಥ ತಿನ್ನಬೇಕು. ಆ ಹೀಟ್ ಪದಾರ್ಥ ತಿಂದರೆ ಮಾತ್ರ ಅವರು ಬೆಚ್ಚಗಿರ್ತಾರೆ, ಮಗುಗೆ ಹಾಲು ಸಪ್ಲೈ ಚೆನ್ನಾಗಿ ಬರುತ್ತೆ. ಹೌದು, ಕರೆಕ್ಟ್, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅತಿಯಾದ ಮೆಣಸು, ಅತಿಯಾದ ಬೆಳ್ಳುಳ್ಳಿ, ಅತಿಯಾದ ತುಪ್ಪ ತಿನ್ನೋದ್ರಿಂದ ದೇಹಕ್ಕೆ ಅತಿಯಾದ ಉಷ್ಣಾಂಶ ಸೇರಿಕೊಂಡು ಬಾಡಿ ತುಂಬಾ ಬೇರೆ ಥರನೇ. ಇವಾಗ ಅದು ಗೊತ್ತಾಗಲ್ಲ ಏನಾಗ್ ಏನಾಗತ್ತೆ, ಆರಾಮಾಗಿದ್ದೀವಿ ಅಂತಲೇ ಅನಿಸುತ್ತೆ. ಬಟ್ ಅಷ್ಟು ಹೀಟನ್ನ ಕನ್ಸ್ಯೂಮ್ ಮಾಡ್ತಾ ಮಾಡ್ತಾ ಫ್ಯೂಚರಲ್ಲಿ ಸುಮಾರಷ್ಟು ಹೆಣ್ಮಕ್ಳಿಗೆ ಪೈಲ್ಸ್ ಬರೋವಂಥ ಸಾಧ್ಯತೆ ಇರುತ್ತೆ. ಸೊ ಇವಳೇನಪ್ಪ ಇಷ್ಟೊಂದು ತಲೆಗೆ ಹುಳ ಬಿಡ್ತಾ ಇದ್ದಾಳೆ, ಯಾವುದನ್ನು ನಂಬಬೇಕು ಯಾವುದನ್ನು ಬಿಡಬೇಕು ಅಂತ ಹೇಳ್ಬಿಟ್ಟು ನೀವು ಕನ್ಫ್ಯೂಸ್ ಆಗಬೇಡಿ. ನಾನು ಹೇಳ್ದಾಗೆ ಸಮತೋಲನ ಆಹಾರವನ್ನು ತಿನ್ನಬೇಕು, ಯಾವುದೇ ಆದ್ರೂ ಮಿತವಾಗಿ ತಿನ್ನಬೇಕು. ಇದನ್ನು ನಾನು ಹೇಳ್ತಾ ಇಲ್ಲ, ನನಗೆ ಅನುಭವಕ್ಕೆ ಬಂದಂಗೆ, ನನಗೆ ಗೊತ್ತಿದ್ದಂಗೆ ಸುಮಾರಷ್ಟು ಜನ ನಾನು ನೋಡಿದ್ದೀನಿ. ಹಾಗೆ ಸೈನ್ಸ್ ಕೂಡ ಅದನ್ನೇ ಹೇಳುತ್ತೆ. ನಿಮಗೆ ನಿಮ್ಮ ಮನೇಲಿ ಇದೇ ಥರನೇ ಇರಬೇಕು ಅಂತ ಹೇಳಿದ್ರೆ, ಬೆಚ್ಚ ಹಿಂಗೆ ಇರಬೇಕು ಅಂತ ಹೇಳಿದ್ರೆ ಹಾಗೇ ಇರಿ. ಸೊ ಅದರಲ್ಲಿ ಸ್ವಲ್ಪ ಹೇಳ್ದ್ನಲ್ಲ, ಸ್ವಲ್ಪ ತರಕಾರಿ, ನೀವು ನಾನ್ ವೆಜ್ ತಿನ್ನೋದಾದರೆ ಮೊಟ್ಟೆ ತಿನ್ನೋದಾಗಿರ್ಬೋದು ಅಥವಾ ನಾನ್ ವೆಜ್ ತಿನ್ನೋದಾಗಿರ್ಬೋದು ಮಾಡ್ಬೋದು. ನನಗೆ ನಾನ್ ವೆಜ್ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ನಾನು ನಾನ್ ವೆಜಿಟೇರಿಯನ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ. ವೆಜಿಟೇರಿಯನ್ಸ್ ಅವ್ರ ಬಗ್ಗೆ ಹೇಳೋದಾದರೆ ಸೊ ಈ ರೀತಿಯ ಕಾಳುಗಳನ್ನ ತಿನ್ನಬೇಕು, ಆ ಥರ ಎಲ್ಲ ಮೇಂಟೈನ್ ಮಾಡ್ಕೊಳ್ತಾ ಬರಬೇಕು. ಸೊ ನಾನು ಇದನ್ನೇ ಮೇಂಟೈನ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನನಗೆ ಬೆನ್ನೋವಾಗಿರ್ಬೋದು, ಕೈ ಕಾಲು ನೋವಾಗಿರ್ಬೋದು, ಆಯಾಸ ಆಗಿರ್ಬೋದು, ಆ ಥರ ನನಗೇನು ಫೀಲ್ ಆಗಲ್ಲ. ನಾನು ಫಸ್ಟ್ ಬೇಬಿಗೂ ಇದನ್ನೇ ಮಾಡಿಸ್ಕೊಂಡಿದ್ದು. ಸಿಸರಿನ್ ಮಾಡಿಸ್ಕೊಂಡ್ರೆ ಫ್ಯೂಚರಲ್ಲಿ ತುಂಬ ಬೆನ್ನೋವು ಬರುತ್ತೆ ಅಂತ ನನ್ನ ನನ್ನ ಮಗನಿಗೂ ನಾನು ಫಸ್ಟ್ದಾದರೂ ಸಿಸರಿಯನ್ನು, ನನಗೇನು ಅಷ್ಟು ಹಾಲು ಉಣಿಸ್ಬೇಕಾದ್ರೂ ಮಗುಗೆ ನನಗೆ ಬೆನ್ನೋವು ಅಂತ ಕಾಣಿಸ್ತಿರಲಿಲ್ಲ, ಆ್ಯಕ್ಟಿವ್ ಆಗೇ ಇರ್ತಿದ್ದೆ. ಈಗ ಹೆಂಗಿದ್ದೀನೋ ಆವಾಗ್ಲೂ ಹಾಗೆ ಆ್ಯಕ್ಟಿವ್ ಆಗೇ ಇರ್ತಾಯಿದ್ದೆ. ಸೊ ನಿಮ್ಮ ಪ್ರಶ್ನೆಗೆ ಮತ್ತೆ ಉತ್ತರನ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇನ್ನೂ ಅಷ್ಟು ಸುಮಾರಷ್ಟು ಬಾಣಂತನದ ಬಗ್ಗೆ ಮೂಢನಂಬಿಕೆಗಳಿದೆ, ಹಾಗೆ ಮೈತ್ಸ್ ಆ್ಯಂಡ್ ಫ್ಯಾಕ್ಟ್ಸ್ ಬಗ್ಗೆ ನಿಮ್ಗೆ ಏನಾದರೂ ತಿಳ್ಕೋಬೇಕು ಅನ್ನೋ ಆಸಕ್ತಿ ಇತ್ತು ಅಂತ ಹೇಳಿದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ನಾನು ನಿಮ್ಮ ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತೀನಿ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಮಕ್ಕಳು ಸಹ ಮಲಗಿದ್ದಾರೆ, ಮಧ್ಯಾಹ್ನನೂ ಆಗ್ತಾ ಬಂತು. ಇವತ್ತು ಯಾಕೋ ಸ್ವಲ್ಪ ಮೋಡ ಕವತೋಗ್ಬಿಟ್ಟಿದೆ. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.